ನಮಸ್ಕಾರ, DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಗ್ರಂಥಾಲಯ ಅನುದಾನ ಬಳಕೆಯಾಗಿರೋ ಬಗ್ಗೆ ಮಾಹಿತಿಯನ್ನು ಶಾಲಾ ಮುಖ್ಯೋಪಾಧ್ಯಾಯರು ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ ಅಳವಡಿಸುವ ಬಗ್ಗೆ, ಅಂದರೆ ಏನು ಶಾಲೆಗಳಿಗೆ ಒಂದು ಗ್ರಂಥಾಲಯದ ಅನುದಾನ ಬಿಡುಗಡೆ ಆಗಿದೆಯೋ ಆ ಬಿಡುಗಡೆ ಆಗಿರ್ತಕ್ಕಂಥ ಅನುದಾನದ ಮಾಹಿತಿಯನ್ನು ಮತ್ತು ಆ ವೋಚರನ್ನು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ ಎಲ್ಲ ಮುಖ್ಯೋಪಾಧ್ಯಾಯರು ಅಪ್ಲೋಡ್ ಮಾಡಬೇಕಾಗಿದೆ. ಸೊ ಆ ಮಾಹಿತಿಯನ್ನು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಯಾವ ರೀತಿ ಅಪ್ಲೋಡ್ ಮಾಡ್ತಕ್ಕಂಥದ್ದು ಎಂಬತಕ್ಕಂಥದ್ದನ್ನು ಈ ವಿಡಿಯೋದ ಮೂಲಕ ತಿಳಿತಾ ಹೋಗೋಣ. ನೀವು ಇದುವರೆಗೂ ಕೂಡ DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಕೊನೆವರೆಗೂ ಕೂಡ ನೋಡಿ. ನೋಡಿ ಯಾವ ರೀತಿ ಅಪ್ಲೋಡ್ ಮಾಡೋದು. ನೀವು ಮೊದಲಿಗೆ ವಿದ್ಯಾವಾಹಿನಿ ಪೋರ್ಟಲ್ಗೆ ಲಾಗಿನ್ ಆಗಬೇಕು. ವಿದ್ಯಾವಾಹಿನಿ ವಿದ್ಯಾವಾಹಿನಿ ಅಂತ ಟೈಪ್ ಮಾಡಿದ ತಕ್ಷಣ ವಿದ್ಯಾವಾಹಿನಿ ಅಂತ ಬರುತ್ತೆ. ಬಂದ ತಕ್ಷಣದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ತಾವು ಗಮನಿಸ್ಬೋದು. ಕ್ರೋಮ್ನಲ್ಲಿ ನೀವು ಎಂಟ್ರಿ ಮಾಡಿದ ತಕ್ಷಣ ವಿದ್ಯಾವಾಹಿನಿ ಮಾನ್ ಮಾನಿಟರಿಂಗ್ ಆಫ್ ಸಮಗ್ರ ಶಿಕ್ಷಣ ಕರ್ನಾಟಕ ಆ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ತಾ ಹೋಗಬೇಕು. ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸಮಗ್ರ ಶಿಕ್ಷಣ ಕರ್ನಾಟಕ ವಿದ್ಯಾವಾಹಿನಿ ಪೋರ್ಟಲ್ ಅಂತೇಳಿ ಕಾಣುತ್ತೆ. ನೀವು ಮೇಲ್ಗಡೆ ತಾವು ಗಮನಿಸ್ತಾ ಇರೋದು. ಸೊ ರಸಪ್ರ ಇಲ್ಲಿ user I D and password. ಸರಿ, ಯಾವುದಪ್ಪ ಯೂಸರ್ I D ಮತ್ತು ಪಾಸ್ವರ್ಡ್ ಯಾವುದು? ಈಗ ಆಲ್ರೆಡಿ ಸುಮಾರು ವಿಚಾರಗಳನ್ನು ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಎಲ್ಲ ಮುಖ್ಯ ಶಿಕ್ಷಕರು ಅಪ್ಲೋಡ್ ಮಾಡಿದ್ದೀರಿ. ಆದರೆ ಒಂದು ವೇಳೆ ಯೂಸರ್ I D password ಅಂದರೆ ಯಾವುದು ಅಂದರೆ ಸಿಂಪಲ್ಲಾಗಿ ನೋಡಿ, ಸ್ಮಾಲ್ ಲೆಟರ್ ಎಚ್ ಎಮ್ ಅಂತೇಳಬಾರ್ದು, ಅದರ ಜೊತೆಯಲ್ಲಿ ನಿಮ್ಮ ಶಾಲೆಯ ಡೈಸ್ ನಂಬರ್, ಅದು ಯೂಸರ್ I D ಆಗಿರುತ್ತೆ. ಸ್ಮಾಲ್ ಲೆಟರ್ ಎಚ್ ಎಮ್ ಜೊತೆಗೆ ಇಪ್ಪತ್ತೊಂಬತ್ತು ಇಪ್ಪತ್ತ್ಮೂರು ಸೊನ್ನೆ ಹಿಂಗೆ ಮುಂದಕ್ಕೆ ಬರುತ್ತಲ್ಲ, ನಿಮ್ಮ ಶಾಲೆಯ ಯೂಸರ್ I D ಆಗಿರುತ್ತೆ. ಪಾಸ್ವರ್ಡ್ ಏನು? ಈಗ ಆಲ್ರೆಡಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೀರಿ. ಒಂದು ವೇಳೆ ಪಾಸ್ವರ್ಡು ಗೊತ್ತಿಲ್ಲ, ಮರ್ತೋಗಿದೆ, no problem. Small letter A ಮತ್ತು ಒನ್ ಅಂತೇಳಿ ಪಾಸ್ವರ್ಡ್ ಈ ಜಾಗಕ್ಕೆ ನೀವು ಟೈಪ್ ಮಾಡಬೇಕು. ಮಾಡಿದ ನಂತರ ನೋಡಿ ಇಲ್ಲಿ ಸೆಕ್ಯೂರಿಟಿ ಕೋಡ್ ಇದೆ, ಆ ಸೆಕ್ಯೂರಿಟಿ ಕೋಡನ್ನು ಇಲ್ಲಿಗೆ ಎಂಟ್ರಿ ಮಾಡಿ. ಮಾಡಿದ ನಂತರದಲ್ಲಿ ನೀವು ಸಬ್ಮಿಟ್ ಅಂತೇಳಿ ನೀವು ಇಲ್ಲಿ ಸಬ್ಮಿಟ್ ಕೊಟ್ಟರೆ ಸಾಕು, ಅದೆಲ್ಲದೂ ಕೂಡ ಏನಾಗುತ್ತೆ, ನೀವು ವಿದ್ಯಾವಾಹಿನಿ ಪೋರ್ಟಲ್ಗೆ ಲಾಗಿನ್ ಆಗ್ಬೋದು. ನೋಡಿ, ನಾನು ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಯೂಸರ್ I D ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಿದ ತಕ್ಷಣ ಈ ಥರದ ಸಮಗ್ರ ಶಿಕ್ಷಣ ಕರ್ನಾಟಕ ಮತ್ತು ವಿದ್ಯಾವಾಹಿನಿ ಅಂತ ಓಪನ್ ಆಗುತ್ತೆ. ಮಾಡ್ಯೂಲ್ಸ್, ಕಲೋತ್ಸವ ಮಾಡ್ಯೂಲ್ಸ್, ಕಲೋತ್ಸವ, ಆದರ್ಶ ವಿದ್ಯಾಲಯ, ಸಿವಿಲ್ ವರ್ಕ್ ಅಂತ ಬರುತ್ತೆ. ನೀವು ಕೆಳಗಡೆ ಹೋದರೆ ತಾವು ಕಾಣ್ತಾ ಇದೆ ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳ ಖರೀದಿ, ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳ ಖರೀದಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈ ನೀಲಿ ಕಲರ ಕಾಣುತ್ತಲ್ಲ, ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳ ಖರೀದಿ ಅಂತ ಇದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಸಂದರ್ಭದಲ್ಲಿ ನೋಡಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಶಾಲಾ ಗ್ರಂಥಾಲಯಕ್ಕೆ ಪುಸ್ತಕಗಳ ಖರೀದಿ, purchase of books for school library, school, ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಈ ಮೇಲ್ಭಾಗದಲ್ಲಿ ಮೂರು ಗೆರೆಗಳು ಕಾಣ್ತಾ ಇದ್ದಾವೆ. ಆ ಮೂರು ಗೆರೆಗಳ ಮೇಲೆ ನೀವು ಕ್ಲಿಕ್ ಮಾಡಿ ನೋಡಿ, ಈ ಥರ ಕಾಣುತ್ತೆ. ಯಾವುದು S S K P A B ಅನುಮೋದಿತ ಗ್ರಂಥಾಲಯ ಪುಸ್ತಕಗಳ ಖರೀದಿ ವಿವರಗಳನ್ನು ನಮೂದಿಸಿ ಅಂತ ಏನಿದೆ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನೋಡಿ, ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು S S K P A ಬಿಗೆ ಸಂಬಂಧಿಸಿದ್ದು, ಅದರ ಮೇಲೆ ಕ್ಲಿಕ್ ಮಾಡ್ತೀರಿ. ನೋಡಿ, ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ನಿಮಗೆ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಿಸಿದ S S K P A B ಅನುಮೋದಿತ ಪುಸ್ತಕಗಳ ಖರೀದಿ ವಿವರಗಳನ್ನು ನಮೂದಿಸಿ ಅಂತೇಳಿ. ಏನೇನು ನಮೂದಿಸಬೇಕು? ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಂಥಾಲಯ ಅನುದಾನ ಸ್ವೀಕೃತಿ ಆಗಿದೆಯೇ? ನೋಡಿ, ಇಲ್ಲಿ ಕ್ಲಿಕ್ ಮಾಡಬೇಕು, ಆಗಿದೆ. ಅಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಇದೆ, ಕ್ಲಿಕ್ ಮಾಡಿದಾಗ ಹೌದು ಅಥವಾ ಇಲ್ಲ ಬರುತ್ತೆ. ಆಗಿದ್ರೆ ಆಗಿದೆ ಅಂಥೇಳಿ. ಹೌದಾದಲ್ಲಿ ಸ್ವೀಕೃತಿಗೊಂಡ ಅನುಮೋದಿತ ಗ್ರಂಥಾಲಯ ಅನುದಾನದ ವಿವರಗಳು, ಸ್ವೀಕೃತಿ ದಿನಾಂಕವನ್ನು ಎಂಟ್ರಿ ಮಾಡಬೇಕು, ಅಥವಾ ಬಳಕೆಯಾದ ಅನುಮೋ ಅನುದಾನದ ಮೊತ್ತ, ಬಳಕೆಯಾದ ಅನುಮೋದಿತ ಅನುಮ ಅನುದಾನದ ಮೊತ್ತ, ನಂತರ ಅನುದಾನದ ಮೊತ್ತದಿಂದ ಖರೀದಿಸಿದ ಪುಸ್ತಕಗಳ ಸಂಖ್ಯೆ, ಎಷ್ಟು ಪುಸ್ತಕಗಳನ್ನು ಖರೀದಿ ಮಾಡಿರಿ, ಉಳಿಕೆಯಾದ ಅನುಮೋದಿತ ಅನುದಾನದ ಮೊತ್ತ, ಏನಾದರೂ ಕೂಡ ಪುಸ್ತಕ ಖರೀದಿ ಆದ ನಂತರದಲ್ಲಿ ಏನಾದರೂ ಅಮೌಂಟ್ ಉಳ್ಕೊಂಡಿದ್ರೆ, ಹಾಲಿ ಶಾಲಾ ಗ್ರಂಥಾಲಯದಲ್ಲಿನ ಒಟ್ಟು ಪುಸ್ತಕಗಳ ಸಂಖ್ಯೆ. ಇಷ್ಟು ತುಂಬ ಸಿಂಪಲ್ ಆಗಿದೆ. ಇಷ್ಟು ಮಾಹಿತಿಯನ್ನು ನೀವು ಅಪ್ಲೋಡ್ ಮಾಡಬೇಕು. ಇದಾದ ನಂತರದಲ್ಲಿ ಬಳಕೆ ಪ್ರಮಾಣ ಪತ್ರವನ್ನು ಬಳಕೆ ಪ್ರಮಾಣ ಪತ್ರವನ್ನು ಜೆ ಪಿ ಜಿ ಫಾರ್ಮೆಟ್ನಲ್ಲಿ ನೀವು ಮೊದಲೇ ರೆಡಿ ಮಾಡಿ, ಅದರಲ್ಲಿ ಮುಖ್ಯ ಶಿಕ್ಷಕರ ಸಹಿ ಮತ್ತು ಸೀಲು ಎರಡನ್ನೂ ಕೂಡ ಹಾಕಿ ಅದನ್ನು ಜೆ ಪಿ ಜಿ ಫಾರ್ಮೆಟಿಗೆ ಕನ್ವರ್ಟ್ ಮಾಡಿ ನೀವು ಸೇವ್ ಮಾಡಿಟ್ಕೊಂಡಿರಬೇಕು. ಸೇವ್ ಮಾಡಿಟ್ಕೊಂಡಂಥ ಸಂದರ್ಭದಲ್ಲಿ ಈ ಚೂಸ್ ಫೈಲ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಅದು ನಿಮ್ಮ ಫೋಲ್ಡ್ರಿಗೆ ಕರ್ಕೊಂಡು ಹೋಗುತ್ತೆ. ಆಗ ಆ ಯಾವುದು ನಿಮ್ಮದು ಅನು ಬಳಕೆ ಪ್ರಮಾಣ ಪತ್ರ ಇದೆ ಅದನ್ನು ಕ್ಲಿಕ್ ಮಾಡಿದರೆ ಸಾಕು. ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡಿ ಇಲ್ಲಿ ಕೆಳಭಾಗದಲ್ಲಿ ಸೇವ್ ಅಂತ ಇದೆ, ಸೇವ್ ಅದನ್ನು ಕ್ಲಿಕ್ ಮಾಡಿದರೆ ಸೇವ್ ಸಕ್ಸಸ್ಫುಲಿ ಅಂತೇಳಿ ಬರುತ್ತೆ. ಅಲ್ಲಿಗೆ ನಿಮ್ಮ ಒಂದು ಕೆಲಸ ಮುಗೀತು. ಏನು ಶಾಲಾ ಗ್ರಂಥಾಲಯಕ್ಕೆ ಸಂಬಂಧಿಸಿದಂಥ ಪುಸ್ತಕಗಳ ಖರೀದಿಗೆ ಬಳಕೆಯ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸ ಮುಗಿಯುತ್ತೆ. ನೀವು ಇದುವರೆಗೂ ಕೂಡ DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.